ಸರ್, ಇವತ್ತಿನ ಹೋರಾಟ ನಿಮ್ಗೆಲ್ಲರಿಗೂ ಗೊತ್ತಿದೆ. ರಾಜ್ಯಾದ್ಯಂತ ಎಲ್ಲ ಭಾಗದಲ್ಲೂ ಅಷ್ಟೇ ಬೆಲೆ ಏರಿಕೆ ವಿರೋಧಿಸಿ ರಾಜ್ಯಾದ್ಯಂತ ಕರ್ನಾಟಕದಲ್ಲಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಏನು ಇವತ್ತು ಸರ್ಕಾರ ಇರ್ಬೋದು ಹಾಗೂ ಕಾನೂನು ಇರ್ಬೋದು, ಜನಗಳಿಗೆ ಹಿತಾಸಕ್ತಿ ಅಥವಾ ಜನಗಳಿಗೆ ಆಶ್ರಯ ಕೊಡುವಂಥ ಕಾನೂನು ಸರ್ಕಾರಗಳಾಗಬೇಕಾಗ್ತದೆ. ಕೇಂದ್ರ ಸರ್ಕಾರ ಏನು ನಮ್ಮ ರಾಜ್ಯಕ್ಕೆ ಧೋರಣೆ ತರುವಂಥದ್ದು ಇರ್ಬೋದು, ಈಗಾಗಲೇ ನಾವು ಮಾಡಿದ್ವಿ ಏನು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ. ಅದರಲ್ಲೂ ನಮಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಲಾಭ ಆಗಲಿಲ್ಲ. ನಿರ್ಮಲಾ ಸೀತಾರಾಮನ್ ಅವ್ರನ್ನ ನಮ್ಮ ರಾಜ್ಯ ಏನು ನಮ್ಮ ಇದಕ್ಕೆ ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ತು. ನಿರ್ಮಲಾ ಸೀತಾರಾಮನ್ ಅವರು ಇವತ್ತೊಂದು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ ಅಂದರೆ ಅದು ಕರ್ನಾಟಕದ ರಾಜ್ಯ, ನಮ್ಮ ರಾಜ್ಯದ ಕೊಡುಗೆ. ಆಕೆ ಕರ್ನಾಟಕದ ರಾಜ್ಯದ ಬಗ್ಗೆ ಆಗಲಿ ದೇಶದ ಬಗ್ಗೆ ಆಗಲಿ ಯಾವುದೇ ರೀತಿ ಕಿಂಚಿತ್ತು ಏನು ಕಾಳಜಿ ಇಲ್ಲದೆ ಎಲ್ಲಾದ್ರ ಬಗ್ಗೆನೂ ಬೆಲೆ ಏರಿಕೆ ಮಾಡಿಕೊಂಡು ಏನು ಕೇಂದ್ರ ಸರ್ಕಾರದಿಂದ ಏನೇನು ಬೆಲೆ ಏರಿಕೆ ಆಗಿದೆ, ಒಂದು ಟೂತ್ ಪೇಸ್ಟಿಂದ ಹಿಡಿದು ಬ್ರಷಿಂದ ಹಿಡಿದು ಮಾತ್ರೆಗಳಿಂದ ಹಿಡಿದು ಪ್ರತಿಯೊಂದ್ರ ಮೇಲೂ ಬೆಲೆ ಏರಿಕೆ ಮಾಡಿ ಟ್ಯಾಕ್ಸ್ನ ಹೊರೆ ಹಾಕಿ ದೇಶನ ಡೆವಲಪ್ ಮಾಡಬೇಕು ಅಂತಾರೆ. ತಾವು ಅರ್ಥ ಮಾಡ್ಕೊಳ್ಳಿ, ದೇಶ ಡೆವಲಪ್ ಆಗಬೇಕು ಅಂದರೆ ನಮ್ಮಲ್ಲಿರುವಂಥ ಮೇಕ್ ಇನ್ ಇಂಡಿಯಾ ಅಂತ ಮಾಡಿದ್ರಲ್ಲ, ಎಷ್ಟು ಜನ ಮೇಕ್ ಇನ್ ಇಂಡಿಯಾ MSME ಸ್ಕೀಮ್ಗಳಿಗೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಲಾಭ ಆಗ್ತದೆ, ಕೇಂದ್ರ ಸರ್ಕಾರದಿಂದ ಏನು ಅನುಕೂಲಗಳು ಪಡೆಯುವಂಥ ಏನು ವ್ಯಕ್ತಿಗಳಿರ್ಬೋದು, ಸಂಸ್ಥೆಗಳಿರ್ಬೋದು ಭಾಳ ಕಡಿಮೆ. ಯಾಕಂದ್ರೆ ತಾವು ಯೋಚನೆ ಮಾಡ್ಬೋದು, ಭಾಳ ಏನೊಂದು ಕೆಲವೊಂದಷ್ಟು ಕುಟುಂಬಗಳಿಗೆ ಲಾಭ ಆಗೋ ನಿಟ್ಟಿನಲ್ಲಿ ಒಂದು ಪೋರ್ಟ್ನ ಒಬ್ಬರಿಗೆ ಬರ್ಕೊಡ್ತಾರೆ, ಏರ್ಪೋರ್ಟ್ನ ಒಬ್ಬರಿಗೆ ಬರ್ಕೊಡ್ತಾರೆ. ಎಲ್ಲ ಪ್ರೈವೇಟೈಸೇಷನ್ ಮಾಡ್ತಾ ಮಾಡ್ತಾ GST ಹೊರೆನ ಜನಗಳ ಮೇಲೆ ಹಾಕಿದ್ರೆ ಜನ ಯಾವ ರೀತಿ ಬದುಕ್ತಾರೆ ಹೇಳಿ?
ನಮ್ಮ ನಾಯಕರು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇದೆ.
ದಯಮಾಡಿ ಮಂತ್ರಿಗಳು, ಶಾಸಕರು, ಸಂಸದರು, ಮಾಜಿ ಶಾಸಕರು ಜಾಗ ಇಲ್ಲ.
ಮೊನ್ನೆ ಅಷ್ಟೇ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಜೆಡಿಎಸ್ ಕೂಡ ಇದೇ ರೀತಿ ಒಂದು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡಿದ್ರು.
ದಯಮಾಡಿ ನಮ್ಮ ಪದಾಧಿಕಾರಿಗಳು ದಯಮಾಡಿ ಸಾವಿರಾರು
ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೀತದೆ.
ಸರ್, ಇದು ರಾಜಕೀಯ ಕೆಸರಾಟ ಅಂತೂ ಖಂಡಿತವಾಗ್ಲೂ ಇಲ್ಲ.
ಅದಕ್ಕೋಸ್ಕರ ದಯಮಾಡಿ ಕೈ ಮುಗಿತೀನಿ, ತಾವು ಎದ್ದು ನಮಗೆ ಸಚಿವರಿಗೆ ಅವಕಾಶ ಮಾಡಿಕೊಡ್ಬೇಕು, ಶಾಸಕರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಇದೇನಂದ್ರೆ ನೋಡಿ, ನಮ್ಮ ಮೂಲಭೂತ ಹಕ್ಕನ್ನ ನಾವು ಪಡ್ಕೊಳ್ಳೋದ್ರಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಆಮೇಲೆ ಯಾರೇ ತಪ್ಪು ಮಾಡಿದ್ರು ಯಾವ ಸರ್ಕಾರ ಅಂತ ಬರಲ್ಲ ಸರ್, ತಪ್ಪೆಲ್ಲಿರ್ತದೋ ಅಲ್ಲಿ ವಿರೋಧ ಇದ್ದೇ ಇರ್ತದೆ.
ಈಗ ಸಭೆಯನ್ನ ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂತ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಎರಡು ನಿಮಿಷ ಮಾತನಾಡಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಕೆಲವೊಂದಷ್ಟು ಕಡೆ ಒಳ್ಳೇದು ಮಾಡಿದ್ರು ಕೂಡ ಏನು ಕಾಮಲೆ ಕಣ್ಣವ್ರಿಗೆ ಕಾಣೋದೆಲ್ಲ ಹಳದಿ ಅಂದಂಗೆ ಒಳ್ಳೇದು ಮಾಡಿದ್ರು ಕೂಡ ವಿರೋಧ ಮಾಡೋರು ಒಂದಷ್ಟು ಜನ ಇದ್ದೇ ಇರ್ತಾರೆ ಸರ್. ಹಂಗಾಗಿ ನಾನು ಹೇಳೋದಿಷ್ಟೇ, ಜನಗಳ ಪರವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದೆ. ಏನು ನಿಮಗೆ ಗೊತ್ತಿರ್ಬೋದು, ಯಾವುದು ಗೃಹಲಕ್ಷ್ಮಿ ಇರ್ಬೋದು, ಮತ್ತು ನಮ್ಮ ಗೃಹ ಜ್ಯೋತಿ ಇರ್ಬೋದು, ಮತ್ತು ವಿದ್ಯಾರ್ಥಿಗಳಿಗೆ ವೇತನ ಕೊಡುವಂಥದ್ದು ಇರ್ಬೋದು, ಮತ್ತು ಫ್ರೀ ಬಸ್ ಓಡಾಡುವಂಥ ಸೌಕರ್ಯಗಳನ್ನ ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಎಲ್ಲರಿಗೂ ಮೂಲಭೂತ ಸೌಕರ್ಯಗಳು ಕೊಟ್ಟಿದೆ.
ಈಗ ಸಭೆಯನ್ನ ಉದ್ದೇಶಿಸಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಎರಡು ನಿಮಿಷ ಮಾತನಾಡಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಮುಂದಿನ ದಿವಸಗಳಲ್ಲಿ ಏನು ಒಳ್ಳೇದು ಮಾಡಿದ್ರು ಕೂಡ ವಿರೋಧ ಮಾಡ್ಕೊಂಡು ಬರ್ತಕ್ಕಂಥ ಜನ ಇದ್ದೇ ಇರ್ತಾರೆ, ತೊಂದರೆ ಇಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರ, DCM ನಮ್ಮ DK Shivakumar ಸಾಹೇಬರು ಸರ್ಕಾರ ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಜನಸ್ನೇಹಿ ಕಾರ್ಯಕ್ರಮಗಳನ್ನ ಮಾಡಿ ಜನಗಳಿಗೆ ಹತ್ರ ಆಗುವಂಥ ಕೆಲಸ ನಾವು ಮಾಡ್ತೀವಿ ಸರ್.
ರಾಮಲಿಂಗಾರೆಡ್ಡಿ ಸಾಹೇಬರ ಪರವಾಗಿ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಸಹೋದರಿ ಸೌಮ್ಯ ರೆಡ್ಡಿರವರು ಒಂದು ನಿಮಿಷ
ಬೊಮ್ಮನಹಳ್ಳಿ ಕ್ಷೇತ್ರದಿಂದ ನೀವು ಸ್ಪರ್ಧಿಸಿ
ಹಾಂ sir, ಹಾಂ, thank you sir. ಇವಾಗ ನನಗೆ ಖುಷಿಯಾಗುವಂಥದ್ದೇನು ಅಂದರೆ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, DCM ಸಾಹೇಬ್ರು ಇರ್ಬೋದು, ರಾಮಲಿಂಗಾರೆಡ್ಡಿ ಸಾಹೇಬ್ರು ಇರ್ಬೋದು, ಯಾವುದೇ ಕಾರ್ಯಕ್ರಮಗಳಿಗೆ ಹೋಗಿ ಕರೆದ್ರು ಕೂಡ ಬರ್ತಾರೆ, ಬಂದು ಸ್ಪಂದಿಸ್ತಾರೆ. ಅಧಿಕಾರಿಗಳ ವಿಚಾರದಲ್ಲಿ ಏನಾದರೂ ತೊಂದರೆಗಳಾದಾಗಲೂ ಅಷ್ಟೇ ನಮ್ಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ಒಂದು ಫೋನ್ಗಳು ಹಾಕಿ ನಮ್ಗೆ ಸಹಾಯ ಮಾಡಿಕೊಡ್ತಾರೆ. ಬೊಮ್ಮನಹಳ್ಳಿ ರಾಜಕೀಯ ಅಂತ ಬಂದಾಗ ನಿಮ್ಗೆ ಗೊತ್ತಿದೆ ಸರ್, ಕಡಿಮೆ ಅಂತರದಲ್ಲಿ ನಾನು ಸೋತಿರೋದು. ಹೌದು, ಸೋಲ್ ಸೋಲೇ ಇರ್ಬೋದು, ಆದರೆ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಸೋತಿದ್ದೀನಿ ಹೊರತು ಸತ್ತಿಲ್ಲ ಅಂತ. ಇನ್ನೂ ವಯಸ್ಸು ಚಿಕ್ಕದಿದೆ ಸರ್, ಭಗವಂತನ ಆಶೀರ್ವಾದ ಇದೆ. ಮುಂದಿನ ದಿವಸಗಳಲ್ಲಿ ನಾನು ಗೆಲ್ಲುವಂಥದ್ವರೆಗೂ, ಜನಗಳ ಮನ್ಸು ಗೆಲ್ಲುವಂಥದ್ವರೆಗೂ ನಾನು ಕೆಲಸ ಮಾಡ್ತೀನಿ ಸರ್.
ಯಾವ ರೀತಿ ಇರುತ್ತೆ ಸರ್ ನಿಮ್ಮ ಮುಂದಿನ ನಡೆ ಆ ಕ್ಷೇತ್ರದಿಂದ?
ಸರ್, ಜನ ಇವತ್ತು ನಮ್ಮನ್ನೆಲ್ಲೋ ಸುಮ್ಮನೆ ಕೂತ್ಕೊಳ್ಳೋಕೆ ಬಿಟ್ಟಿಲ್ಲ. ಎಲ್ಲ ಕಡೆನೂ ಅಷ್ಟೇ ಬೀದಿ ಕರ್ಕೊಂಡು ಬಂದು ಅವ್ರ ಜೊತೆಲಿ ನಿಲ್ಲಿಸಿ ಕೆಲಸ ಮಾಡುವಂಥ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಕಣ್ಗೆ ಹೊತ್ಕೊಂಡು ಕೆಲಸ ಮಾಡ್ತೀನಿ. ಅವ್ರ ಕಾಲ್, ಬೊಮ್ಮನಹಳ್ಳಿ ಜನತೆ ಕಾಲಲ್ಲಿ ತೋರಿಸಿದ್ದನ್ನು ನಾನು ತಲೆ ಮೇಲೆ ಹೊತ್ಕೊಂಡು ಕೆಲಸ ಮಾಡ್ತೀನಿ ಸರ್.